ಸರಿ ಬಿಡು ಅಪ್ಪ, ಹೇಳು ಸಾಕು ಹೇಳು.
ಅವು ಈಶ್ವರನ ಬೇಕು.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದಿರಾ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ನೋಡಿರಿ, ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಸೋಮವಾರ ಮಾಡ್ಕೊಂಡಿರುವಂಥ ಲಾಗ್ ಆಗಿರುತ್ತೆ, ಆದರೆ ನಾನು ಅಪ್ಲೋಡ್ ಮಾಡ್ತಾ ಇರೋದು ಶುಕ್ರವಾರ. ನಿನ್ನೆ ತಾನೇ ನಮ್ಮ ಅಜ್ಜಿದು ಫೋಟೋನ ಹಾಕಿದ್ದಾರೆ ಫ್ರೆಂಡ್ಸ್. ಯಾಕಂದ್ರೆ ನಮ್ಮ ಅತ್ತೆಯವ್ರ ತಾಯಿಯವರು ನಿನ್ನೆ ತಾನೇ ವಿಧಿವಶ ಆದ್ರು, ಅಂದರೆ ತೀರ್ಕೊಂಡ್ರು ಫ್ರೆಂಡ್ಸ. ಹಾಗೆ ಇದು ಸೋಮವಾರ ವಿಡಿಯೋ ಮಾಡ್ಕೊಂಡಿದ್ದು. ಹಾಗೆ ಅನಿವಾರ್ಯ ಕಾರಣಗಳಿಂದ ನನಗೆ ಒಂದು ಮೂರರಿಂದ ನಾಲ್ಕು ದಿನಗಳಾಗಿತ್ತು ಇದು ವಿಡಿಯೋನ ವಾಯ್ಸ್ ಕೊಟ್ಟು ಎಡಿಟ್ ಮಾಡಿ ನನಗೆ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಹಾಗೆ ನಿನ್ನೆ ತಾನೇ ಅಪ್ಲೋಡ್ ಮಾಡ್ತಿದ್ದೆ, ಅದು ನಿನ್ನೆ ಗುರುವಾರ ಅಪ್ಲೋಡ್ ಮಾಡಬೇಕನ್ನೋ ಅಷ್ಟರಲ್ಲಿ ಬೆಳಗ್ಗೆ ತಾನೇ ನಮ್ಮ ಅಜ್ಜಿದು ಈ ರೀತಿ ಆಯ್ತು ಅಂತೇಳಿ ಫೋನ್ ಬಂತು ಫ್ರೆಂಡ್ಸ್. ಹಾಗೆ ಅರ್ಜೆಂಟಲ್ಲಿ ಬೆಳಗ್ಗೆ ಎರಡು ಗಂಟೆಗೆ ಇಲ್ಲಿದ್ದ ನಾವು ಪುಣಾದಿಂದ ಬಿಟ್ಟು ನಾವು ಮಧ್ಯಾಹ್ನ ಹನ್ನೆರಡುವರೆಗೆ ಅಜ್ಜಿ ಇರೋ ಜಾಗಕ್ಕೆ ಹೋಗಿದ್ದೇವೆ ರೀ ಫ್ರೆಂಡ್ಸ್. ಆನಂತರ ಅದು ಅಜ್ಜಿದೆಲ್ಲ ಕಾರ್ಯನ ಮುಗಿಸ್ಕೊಂಡು ರಿಟರ್ನ್ ಈಗ ಪುಣಾಗೆ ಬಂದು ಕೂಡ ಆಯಿತು. ಆನಂತರ ನೆಕ್ಸ್ಟ್ ವಿಡಿಯೋಗಳನ್ನು ಶೇರ್ ಮಾಡ್ಕೋತಾ ಹೋಗ್ತೀನಿ ನೋಡಿ ಫ್ರೆಂಡ್ಸ್. ಆ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆವರೆಗೆ. ಇದು ನಾನು ಹೇರ್ ಕಲರ್ ಮಾಡಿರುವಂಥ ವಿಡಿಯೋ ದಿವಸ ನಾನು ಲಾಗ್ ಕೂಡ ಒಂದು ಬೇರೆ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಯಾಕಂದರೆ ಹೇರ್ ಕಲರ್ ವಿಡಿಯೋಸು ಮತ್ತು ಲಾಗ್ ವಿಡಿಯೋಸು ಎರಡೂ ಒಂದರದೊಳಗೆ ಶೇರ್ ಮಾಡ್ಕೊಳ್ಳೋದು ಬೇಡ ಅನ್ನೋ ಉದ್ದೇಶಕ್ಕಾಗಿ ಬೇರೆ ಬೇರೆನ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್. ಅವತ್ತಿನ ದಿನವೇ ತಲೆಗೆ ಹೇರ್ ಸಾರಿ ಕಲರ್ನ ಅಪ್ಲೈ ಮಾಡಿಕೊಂಡು, ಅಂದರೆ ಈರುಳ್ಳಿ ಸಿಪ್ಪೆಯಿಂದ ಮಾಡಿರುವಂಥ ಕಲರ್ನ ಅಪ್ಲೈ ಮಾಡಿಕೊಂಡು ಈಗ ಒಂದಿಷ್ಟು ಡಿಮಾರ್ಟಿಂದ ಸಾಮಾನುಗಳನ್ನ ತಂದಿದ್ದರು ಫ್ರೆಂಡ್ಸ್, ಅದನ್ನೆಲ್ಲ ತಕ್ಕೋತಾ ಇದ್ದೆ. ಹಾಗೆ ನೋಡಿ ಫ್ರೆಂಡ್ಸ, ಮೊದಲಿಗೆ ಅಜ್ಜಿಗೆ ಒಂದು ಸ್ವಲ್ಪ ಆರಾಮಿರಲಿಲ್ಲ ರೀ. ಏನಿಲ್ಲ ಪರವಾಗಿಲ್ಲ, ಆರಾಮದಳ, ಹುಷಾರಾದಳ ಅನ್ನುವಷ್ಟರಲ್ಲಿ ಎಕ್ದಮ ಬಿ ಪಿ ಲೋ ಆಗಿ ಅಜ್ಜಿ ಕೂಡ ನಮ್ಮನ್ನೆಲ್ಲರೂ ಬಿಟ್ಟು ಅಗಲಿದ್ರು ಫ್ರೆಂಡ್ಸ. ಹಾಗೆ ಅಜ್ಜಿ ಆತ್ಮಕ್ಕೆ ಮತ್ತೊಮ್ಮೆ ಶಾಂತಿ ಸಿಗಲಿ ಅಂತ ಆಶಿಸ್ತಾ ಇವತ್ತಿನ ಲಾಗ್ ಒಳಗೆ ಏನಾಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನನ್ನ ರೂಟೀನ್ ಮಾತ್ರ ಮಧ್ಯಾಹ್ನ ಮೂರು ಗಂಟೆಗೆ ನಾನು ಸ್ಟಾರ್ಟ್ ಮಾಡ್ಕೊಂಡಿರೋದು. ಹಿಂದಿನ ದಿನ, ಇದ್ರ ಹಿಂದಿನ ದಿನ ಸಂಡೇ ನಾನು ಕರ್ಚಿಕಾಯಿ ಚಕ್ಲಿ ಮಾಡೋ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನ್ರಿ. ಅದ್ರ ನೆಕ್ಸ್ಟ್ ಡೇನೇ ಇದನ್ನು ಮಾಡ್ಕೊಂಡಿರೋದು. ಅದು ಮಾಡಿರುವ ಕೆಲಸದ ಮಧ್ಯ ಕೆಲಸದಲ್ಲಿ ನನಗೆ ಜಾಸ್ತಿ ಸ್ವಲ್ಪ ಟಯರ್ಡ್ ಅನಿಸಿ ನೆಕ್ಸ್ಟ್ ಡೇ ನನಗೆ ಮಧ್ಯಾಹ್ನ ಮೂರು ಗಂಟೆ ತನಕ ಕೂಡ ಯಾವುದೇ ಕೆಲಸಗಳು ಕೂಡ ಮಾಡ್ಕೊಳಕ್ಕಾಗಲಿಲ್ಲ ರೀ ಫ್ರೆಂಡ್ಸ. ಕೆಲವೊಂದು ಸಾರಿ ಹಾಗೆ ಆಗಿಬಿಡುತ್ತೆ. ನನ್ಗೆ ಮೇನ್ ಹೇಳ್ಬೇಕಂದ್ರೆ ನನಗಂತೂ ಜಾಸ್ತಿನೇ ಆಗುತ್ತೆ ರೀ ಫ್ರೆಂಡ್ಸ. ಈ ರೀತಿ ಒಂದು ಸ್ವಲ್ಪ ಜಾಸ್ತಿ ಕೆಲಸದಲ್ಲಿ ಒತ್ತಡ ಆಯಿತು ಅಂದ್ರೆ ಸುಸ್ತಾಗಿ ಬೇರೆ ಕೆಲಸನ ಬೇಡಪ್ಪ ಅನಿಸ್ಬಿಡ್ತದೆ ರೀ. ಅದ್ರ ಸಲುವಾಗಿ ಮಧ್ಯಾಹ್ನ ತನಕ ಕಾಣಿಸ್ತಿರ್ಬೋದು ನನಗೆ ನಿಮ್ಗೆ. ನನ್ನ ಕಿಚನ್ ನೋಡಿದ್ರೆ ನನಗೆ ಆಶ್ಚರ್ಯ ಆಗಿಬಿಡ್ಲಾತ, ಈ ರೀತಿ ಕೂಡ ನಾನು ಕಿಚನ್ ಇಟ್ಕೊಂಡಿದ್ದೀನ ಅನ್ನಿಸ್ಬಿಡ್ಲಾತದ್ರೆ ಓಕೆ ಅಂತ ಅಂದ್ಕೊಂಡು ಇವೆಲ್ಲ ಸಾಮಾನ ತೆಗೆದು ಎಲ್ಲ ಸ್ಟೋರ್ ಮಾಡಿ ಇಟ್ಕೊಂಡು ನಂತರ ಕಿಚನ್ ಕೆಲಸನ ಮಾಡಿದ್ರಾಯ್ತು ಅಂಥೇಳಿ ಇವತ್ತಿನ ಕೆಲಸನ ಸ್ಟಾರ್ಟ್ ಇತ್ತು ರೀ. ಇದು ಸಾರಿ ಮಂಡೇ ಕೆಲಸ ನಾನು ಶುಕ್ರವಾರ ವಾಯ್ಸ್ ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಗುರುವಾರ ಬೆಳಗ್ಗೆ ನಾವು ಇಲ್ಲಿಂದ ನಮ್ಮ ಮನೆಯಿಂದ ಪುಣಾದಿಂದ ನಾವು ಮೂರುವರೆ ಗಂಟೆಗೆ ಬಿಟ್ಟಿದ್ದರು ಫ್ರೆಂಡ್ಸ್. ಅಲ್ಲಿ ನಮ್ಮೂರಿಗಾದರೆ ಅಜ್ಜಿ ಊರಿಗೆ ಹೋಗುವಷ್ಟರಲ್ಲಿ ನಮ್ಗೆ ಟೈಮ್ ಹನ್ನೆರಡುವರೆ ಆಗಿತ್ತು ರೀ. ಹಾಗೆ ಸಂಜೆ ನಾಲ್ಕು ಗಂಟೆಗೆ ಅಜ್ಜಿದೆಲ್ಲ ಕಾರ್ಯಗಳನ್ನು ಮುಗಿಸ್ಕೊಂಡು ರಿಟರ್ನ್ ಮತ್ತೆ ಸಂಜೆ ಏಳು ಗಂಟೆಯಿಂದ ನಾವು ಮತ್ತೆ ಬಿಡಬೇಕಾಯ್ತು ರೀ ಫ್ರೆಂಡ್ಸ್. ಯಾಕಂದ್ರೆ ಅನಿವಾರ್ಯ ಕೆಲಸಗಳ ಕಾರಣಗಳಿಂದ ನಾನು ಮತ್ತು ನಮ್ಮ ಮೈದ್ನ ನಮ್ಮ ಮನೆಯವ್ರು ಕೂಡಿ ಬಂದೇವ್ರಿ ಫ್ರೆಂಡ್ಸ್. ಅತ್ತೆ ಮಾಮ ಹಾಗೆ ಚಿನ್ನು ಕೂಡ ಬರುವಾಗ ಅಲ್ಲೇ ಬಿಟ್ಟು ಬಂದೇವ್ರಿ. ಯಾಕಂದ್ರೆ ಅವ್ರ ಮಮ್ಮಿ ಕಡೆ ರೀ ಮತ್ತೆ ನಮ್ಗೆ ರಿಟರ್ನ್ ಹೋಗೋ ಸಾಧ್ಯತೆ ಜಾಸ್ತಿ ಅದಾವ್ರಿ. ಅದ್ರ ಸಲುವಾಗಿ ಸುಮ್ಮನೆ ಅವನಿಗೂ ಕೂಡ ಜರ್ನಿ ಒಳಗೆ ಟಯರ್ಡ್ ಆಗ್ತಾನೆ ಅಂಥೇಳಿ ಚಿನ್ನು ಕೂಡ ಬಿಟ್ಟು ನಾವೇ ಮೂರು ಜನ ಸಂಜೆ ಗುರುವಾರ ಸಂಜೆ ಏಳು ಗಂಟೆಗೆ ಬಿಟ್ಟು ಶುಕ್ರವಾರ ಬೆಳಗ್ಗೆ ಆರು ಗಂಟೆಗೆ ಪುಣಾಕ್ಕೆ ರೀಚ್ ಆದೇವ್ರಿ ಫ್ರೆಂಡ್ಸ. ನನಗೆ ವಿಡಿಯೋಕ್ಕೆ ವಾಯ್ಸ್ ಕೂಡ ಅಷ್ಟು ಸುತ್ತ ಎನರ್ಜಿ ಇರಲಿಲ್ಲ ರೀ. ಆದರೂ ಕೂಡ ಇನ್ನೂ ಭಾಳಷ್ಟು ದಿನಗಳ ಲೇಟ್ ಮಾಡಬಾರ್ದು, ಈ ವಿಡಿಯೋ ಶೇರ್ ಮಾಡ್ಕೊಳಕ್ಕೆ ಬೇಕು ಮಾಡ್ಬೇಕಂತೇಳಿ ಮಾಡ್ಕೋತಾ ಇದ್ದೀನಿ ರೀ.
ನೋಡಿದ್ರಲ್ಲ ಫ್ರೆಂಡ್ಸ, ಟೈಮ್ ನೋಡ್ರಿ ಐದು ಗಂಟೆಗೆ ಹದಿನೈದು ನಿಮಿಷ ಆಗ್ಯದ. ಈಗ ತಲೆಗೆ ಬೇರೆ ಹೇರ್ ಕಲರ್ ಹಚ್ಕೊಂಡಿದ್ದೀನಿ ರೀ. ಆನಿಯನ್ ಅಂದರೆ ಉಳ್ಳಾಗಡ್ಡಿ ಸಿಪ್ಪೆಯಿಂದ ಮಾಡಿರುವಂಥ ಹೇರ್ ಕಲರ್. ಇದನ್ನು ಕೂಡ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಫ್ರೆಂಡ್ಸ್. ಅದ್ರ ಲಿಂಕ್ ಬೇಕಿದ್ರೆ ನಿಮ್ಗೆ ಕೊಟ್ಟಿರ್ತೀನಿ ರೀ ನಾನು, ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ. ಇದನ್ನು ಬೇರೆ ಆ ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಹೇರ್ ಕಲರ್ ಬೇರೆ ಲಾಗನ್ನು ಶೇರ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಫ್ರೆಂಡ್ಸ್ ಈ ಲಾಗ್ನೊಳಗೆ ಹೇರ್ ಕಲರ್ದು ಹಾಕಿದ್ರೆ ಅಷ್ಟೊಂದು ಜನ ನೋಡೋಂಗಿಲ್ಲ ಅಂತ ನಾ ಅಂದ್ಕೊಂಡಿದ್ದೀನಿ. ಅದ್ರ ಸಲುವಾಗಿ ಬೇರೆ ಬೇರೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ. ತಲೆಗೆ ಈ ರೀತಿ ಅಪ್ಲೈ ಮಾಡ್ಕೊಂಡಿದ್ದು ಕೂಡ ಉಂಟುತ್ತೆ. ಹಾಗೆ ಡಿಮಾರ್ಟಿಂದ ತಂದಿರೋ ರೇಷನ್ ಎಲ್ಲ ಹಾಕೊಂಡು ಇಟ್ಕೊಂಡಿರಿ ಫ್ರೆಂಡ್ಸ್ ಆ ಡಬ್ಬಿ ಒಳಗೆ. ಈಗ ನೋಡಿದ್ರಲ್ಲ ಬೆಳಗ್ಗೆ ಒಂದು ಸ್ವಲ್ಪ ಸುಸ್ತಾಗ್ಯದಂತ ಬಿಟ್ಟಿರೋ ಕೆಲಸನೇ ಇಷ್ಟು ಐದು ಗಂಟೆ ಐದೂವರೆ ಆಗ್ತಾ ಬಂತು. ಇನ್ನು ಕಿಚನ್ ನೋಡಿದ್ರೆ ಅಂಜಿಕೆ ಬರೋ ಹಂಗೆ ಅದ ರೀ. ಯಾಕಂದ್ರೆ ಪ್ರತಿ ದಿನಾನೂ ನಾವು ಎಷ್ಟೇ ಆ್ಯಕ್ಟಿವ್ ಇರ್ಬೇಕಂದ್ರೂ ಕೂಡ ಕೆಲವೊಂದು ದಿನ ಬ್ಯಾಡಪ್ಪ, ಏನೋ ಕೆಲಸನೇ ಬೇಡ, ಹೊಟ್ಟೆಗೆ ಊಟ ಬೇಡ, ಏನೋ ಬೇಡ ಅಂತ ಸುಮ್ಮನೆ ಸುಸ್ತಾಗಿ ಕುಂದ್ರಬೇಕು, ಇಲ್ಲಾಂದ್ರೆ ಹಚ್ಕೊಂಡು ಮನ್ಕೋಬೇಕು ಅನ್ನಂಗೆ ಆಗ್ಬಿಡ್ತಾರೆ ಫ್ರೆಂಡ್ಸ. ನನಗೂ ಕೂಡ ಇವತ್ತು ಬೆಳಗ್ಗೆ ಅದೇ ರೀತಿ ಆಯಿತು. ಬೆಳಗಿನ ರೂಟೀನ್ ಮುಗಿಸ್ಕೊಂಡು ಹೋಗಿ ಮನ್ಕೊಂಡಕ್ಕೆ ಮನ್ಕೊಂಡ್ರೆ ನಿದ್ದಿನೂ ಇಲ್ಲ ಫ್ರೆಂಡ್ಸ. ಸುಮ್ಮನೆ ಆ ಕಡೆ ಈ ಕಡೆ ಇದು ಆಗಿ ಕಡೆಗೆ ಇದು ಹೇರ್ ಕಲರ್ ಆದರೂ ಮಾಡ್ಕೊಂಡ್ರೈತೆ ಅಂತೇಳಿ ಮತ್ತೆ ರಿಟರ್ನ್ ಎದ್ದು ಬಂದ ಕೂಡಲೇ ತೋರಿಸ್ತೀನಿ ಫ್ರೆಂಡ್ಸ್. ಈ ಸದ್ಯ ಕಿಚನ್ ಅವತಾರ ನೋಡ್ರಿ ಯಾವ ರೀತಿ ಅದ. ಇದೆಲ್ಲ ಕ್ಲೀನ್ ಮಾಡುವಷ್ಟರಲ್ಲೇ ಟೈಮ್ ಆರೂವರೆ ಆಗ್ಬಿಡ್ತೀರಿ. ಮತ್ತೆ ಒಂದು ಸ್ವಲ್ಪ ಚಾಗಿ ಮಾಡಿಕೊಂಡು ಸಂಜೆ ರೊಟ್ಟಿನ ಮತ್ತೆ ಸ್ಟಾರ್ಟ್ ಮಾಡ್ಬೇಕ್ರಿ. ಇವತ್ತು ಸಂಜೆ ಏನೆಲ್ಲ ಅಡುಗೆ ಮಾಡ್ಕೋತೀನಿ, ಹಾಗೆ ಇವತ್ತಿನ ಸಂಜೆ ರೊಟ್ಟಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಸ್ಕಿಪ್ ಮಾಡಿದೆ ನೋಡಿರಿ. ನಿಮಗೂ ಕೂಡ ಇದೇ ರೀತಿ ನೀವು ಅಲಕ್ಷ್ಯ ಮಾಡಿ ಅಂತಲ್ರಿ, ಮನಸ್ಸೇ ಮಾಡಬಾರ್ದು, ಸುಸ್ತಾಗ್ಯದ ಹೋಗಲಿ ಬಿಡು ಅನ್ನೋ ಉದ್ದೇಶಕ್ಕಾಗಿ ಬಿಟ್ಟಿರೋ ಕೆಲಸನ ಇದು ಮತ್ತು ಯಾವಾಗಲಾದ್ರೂ ನಾವೇ ಮಾಡಬೇಕು. ಆದರೂ ಕೂಡ ಕೆಲವೊಂದು ಸಾರಿ ಈ ರೀತಿ ಆಗಿಬಿಡ್ತದೆ ನೋಡ್ರಿ. ನಾನ್ರಿ ಈ ರೀತಿ ಬಿಡೋದೇ ಇಲ್ರಿ, ಬಿಟ್ನೆ ಅಂದ್ರೆ ಈ ರೀತಿ ಆಗಿಬಿಡ್ತದೆ ನೋಡ್ರಿ ಫ್ರೆಂಡ್ಸ. ಈಗ ಎಲ್ಲ ಬಾಂಡೆ ತೊಳ್ಕೊಂಡು ಕಿಚನ್ ಕ್ಲೀನ್ ಮಾಡಿಕೊಂಡು ಸಿಗ್ತೀನಿ ರೀ. ಇನ್ನೂ ತಲೆ ಬೇರೆ ತೊಳ್ಕೊಬೇಕ್ರಿ. ಇದು ಒಂದು ಮೂರು ತಾಸು ಬಿಟ್ಟು ತೊಳ್ಕೊಬೇಕಂತ ಮಾಡೀನಿ ರೀ ಫ್ರೆಂಡ್ಸ. ನಾಲ್ಕೂವರೆಗೆ ಅಪ್ಲೈ ಮಾಡ್ಕೊಂಡೇನಿ ರೀ. ಏಳು ಏಳುವರೆ ತನಕ ಆದರೆ ಎಂಟು ಗಂಟೆ ತನಕ ಅಪ್ಲೈ ಮಾ ಸಾರಿ ತೊಳ್ಕೊತೀನಿ ರೀ ತಲೆನ.
ಇದೆಲ್ಲ ಸ್ವಚ್ಛ ಮಾಡ್ಕೊಂಡು ಸಿಗ್ತೀನಿ ರೀ ಫ್ರೆಂಡ್ಸ, ನೋಡಿರಿ. ನನ್ನ ಡೈಲಿ ಲಾಗು ಹಾಗೆ ಇದರಲ್ಲಿ ಒಂದು ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ, ಸ್ಕಿಪ್ ಮಾಡಿದೆ ನೋಡಿರಿ. ಹಾಗೆ ಟೈಮ್ ಈಗ ಆರು ಗಂಟೆ ಆಗ್ತಾ ಬಂತು. ಆರು ಗಂಟೆಯಿಂದ ಎಲ್ಲ ಕಿಚನ್ನ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಹಾಲು ಮತ್ತು ಚಹಾನ ಕಾಸ್ಕೊತಾ ಇದ್ದಾರೆ ಫ್ರೆಂಡ್ಸ. ಚಹಾ ಆರು ಗಂಟೆ ಆದಿತ್ತು ಆಯಿತು ಅಂದರೆ ಎಲ್ರಿಗೂ ಕೂಡ ಚಹಾ ಕೂಡ ಬೇಕು. ಹಾಗೆ ಚಿನ್ನಗೂ ಒಂದು ಸ್ವಲ್ಪ ಚಹಾನ ಹಾಲನ್ನ ಕೊಟ್ಟರೈತಂತೆ, ಹಾಲು ಕೂಡ ಬಿಸಿ ಮಾಡ್ಕೋತಾ ಇದ್ದೆ. ಅಲ್ಲಿ ಕೂಡ ಒಂದಿಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡೆ ಫ್ರೆಂಡ್ಸ. ಬಾಂಡೆ ತೊಳೆಯುವಷ್ಟರಲ್ಲಿ ಟೈಮು ಅಥವಾ ನನ್ನ ಮೈ ನೋಡಿದ್ರೆ ನನಗೆ ವಿಚಿತ್ರ ಅನಿಸ್ಬಿಡ್ತು. ಯಾಕಂದರೆ ತಲೆ ಸ್ನಾನ ಮಾಡೋದಲ್ಲ ಅಂಥೇಳಿ ನಾನು ಅಲಕ್ಷ್ಯ ಮಾಡಿ ಸ್ವಲ್ಪ ಗಡ್ಬಡ್ ಗಡ್ಬಡದಲ್ಲಿ ಬಾಂಡೆ ತೊಳೆಯೋದ್ರಿಂದ ನಂದು ಅರ್ಧ ನೈಟಿ ಒದ್ದೆ ಆಗಿಬಿಟ್ಟೈತ್ರಿ ಫ್ರೆಂಡ್ಸ. ಕಾಣಿಸ್ತಾ ಇದೆ ವಿಡಿಯೋದಲ್ಲಿ ಅಂತ ಅನ್ಕೊತೀನಿ. ಚಹಾ ಕುಡಿತಾ ಕುಳಿತುಕೊಂಡಿದ್ದರು ಫ್ರೆಂಡ್ಸ್. ಅಷ್ಟರಲ್ಲಿ ಒಂದು ಪಾರ್ಸಲ್ ಬಂತು. ಅದು ಪಾರ್ಸಲ್ ಕೂಡ ನಿಮಗೆ ಯೂಸ್ ಆಗುತ್ತೆ ಅಂತೇಳಿ ಅಲ್ಲಿ ಕೂಡ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡೆ ರೀ. ಹೊರಗಡೆಯಿಂದ ತಂದು ಹೊರಗಡೆನೇ ತೊಗೊಂಡು ಬಂದು ಇಟ್ಟು ಹೋದರೆ ಅದನ್ನು ನಮ್ಮ ಮೈದ್ನ ಮತ್ತು ನಮ್ಮ ಚಿನ್ನೋ ಸೇರಿ ತೊಗೊಂಡು ಬರ್ತಾಯಿದ್ರು. ಅನ್ಕೋಬೋದು ಇಷ್ಟು ದೊಡ್ಡ ಬಾಕ್ಸಲ್ಲಿ ಏನು ಆರ್ಡ್ರ್ ಮಾಡ್ಕೊಂಡಿದ್ರಿ ಸಿಸ್ಟರ್ ಅಂತೇಳಿ. ಇದನ್ನು ಕೂಡ ನಿಮ್ಗೆ ಯೂಸ್ ಆಗುತ್ತೆ ನೋಡಿರಿ. ಇದರಲ್ಲಿ ಒಂದಿಷ್ಟು ಬ್ಯಾಗ್ಸ್ನ ಆರ್ಡ್ರ್ ಮಾಡ್ಕೊಂಡಿದ್ರು ಫ್ರೆಂಡ್ಸ. ನೆಕ್ಸ್ಟ್
ಅದು ಪೂರ.
ಪಟಕನೆ ಕುಡಿ, ಆಮೇಲೆ ಕಟ್ ಮಾಡೋದು. ಅದು ಬರ್ನಾನೆ ಇಟ್ಟು ಕೇಸಿಂದ್ರ ಹ್ಞೂ ಹ್ಞೂ ನಿಂದಿರ್ತಾರ.
ಹಾಂ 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 ನಿಕ್ಕಿ ನಿಕ್ಕಿ.
ಏಯ್ ಪೂರ್ತಿ ಫಿನಿಸ್ ಮಾಡಿ ನೋಡಿ, ತೋರ್ಸ್ ಕಪ್ ತೋರ್ಸ್.
ಹಾಂ,
ಆವೀಸ್ ಕುಡಿ, ಆವೀಸ್ ಕುಡ್ದ್ಗಳೇನೆ ಪೂರ್ತಿ ನಾಟಕನ. ಹ್ಞೂ ಆಯ್ತು,
ಹ್ಞೂ
ಒಳಗಿಟ್ಬಾರ್ದು.
ಒಳಗಿಟ್ ಬಾ, ಒಳಗಿಟ್ ಬಾ.
ಒಳಗಿಟ್ಟು ಒಳಗೆ.
ಇಲ್ಲ ಹಂಗಿತ್ತಂದ್ರೆ ಕಟ್ಟೆ ಮಾಡ್ಬಿಡ್ ಸರ್. ಸೀದಾ ಹೋಗು, ಒಳಗೋ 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 ಒಳಗೋ, ಚಲ್ತದ.
ಏಯ್, ತಳ ಚಲ್ತದ, ತಳ ಚಾ ಚಲ್ತದ.
ಸೀದಾ ಒಯ್ದಿಟ್ಟು ಬಾ, ಇಟ್ಟು ಬಾ ಒಳಗೆ.
ಹ್ಞೂ ತಡಿ ತಡಿ, ಯಾವುದು ವಿಡಿಯೋ ಮಾಡ್ಲಕತ್ತದ. ಏನಾದ್ರೆ ಮಿಸ್ಸಿಂಗ್ ಇತ್ತಂದ್ರೆ ರಿಪೋರ್ಟ್ ಪ್ರೂಫ್ ಇರ್ತದೆ.
ಸರಿಯಪ್ಪು.
ಇಲ್ಲಿದೆ ಎಷ್ಟು ಕೊಯ್ದಿಲ್ಲ ಇಲ್ಲಿದೆ.
ಹಾಂ
ಉಲ್ಟಾಗ್ಯದ. ತಡಿ ಒಲೆ.
ಏಯ್ ನಿಂದ್ರು.
ಹಂಗಲ್ಲ ಹಂಗಲ್ಲ, ಹಂಗೆ ಬರಂಗಿಲ್ಲ ಒಲೆ. ಹಂಗೆ ಬೇಡ, ಹಂಗೆ ಬೇಡಕ್ಕೋ.
ಹಾಂ
ಹ್ಞೂ ತಡಿ, ಈ ಬಾಕ್ಸ್ ಪಕಡ.
ಸರಿ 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 ಕೊಂಡಿರ್ತಾ ಇದ್ದ.
ಅದ್ರಾಗ ಕುಂದಿರ್ತಿ. ಏಯ್ ಏಯ್ ನಾ
ಕುಂದ್ರ ಕುಂದ್ರ.
ಏನು ಪಾರ್ಸಲ್ ಮಾಡಿ ಕಳಿಸ್ಬಿಡೋದ ನೋಡಿ.
चाय पीते क्या? चाय पीते क्या? चाय पीते क्या?
ಎದ್ದಿ.
Bye bye. Okay, bye.
Hello.
ಎಲ್ಲರೂ ಕಮೆಂಟ್ ಹಾಕ್ರಿ, ಲೈಕ್ ಹಾಕ್ರಿ. Okay, bye.
ಅಮೆಜಾನಿಂದ ಒಂದಿಷ್ಟು ಬ್ಯಾಗ್ನ ಆರ್ಡರ್ ಮಾಡ್ಕೊಂಡಿದ್ದರು ಫ್ರೆಂಡ್ಸ. ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಕ್ತು ಅನ್ಬೋದು. ಮೂರು ಲಗೇಜ್ ಬ್ಯಾಗು ಹಾಗೆ ಮೂರು ವೀಲ್ ಬ್ಯಾಗ್ನ ಆರ್ಡರ್ ಮಾಡ್ಕೊಂಡಿದ್ರು. ಇದನ್ನು ಕೂಡ ಒಂದು ಯೂಸ್ ಆಗುತ್ತೆ ನಿಮಗೂ ಕೂಡ ಅಂತೇಳಿ. ಯಾಕಂದರೆ ಈ ಮೂರು ಸೇರಿಸಿ ಐದು ಸಾವಿರದ ಒಂದು ನೂರು ರೂಪಾಯಿ ರೀ. ಅಂದ್ರೆ ಜಾಸ್ತಿ ಈಗ ಹೊರಗಡೆ ತೊಗೊಂಡ್ರೆ ಒಂದು ಬ್ಯಾಗಿಗೆ ಈಗ ಮೂರಿಂದ ನಾಲ್ಕು ಸಾವಿರ. ಸಣ್ಣ ಬ್ಯಾಗ್ ಏನು ಮೇಲ್ಗಡೆ ಕಾಣ್ತಿಲ್ಲ ಫ್ರೆಂಡ್ಸ್, ಅದು ವೀಲ್ ಬ್ಯಾಗಕ್ಕೆ ಹೊರಗಡೆ ರೇಟಿಗೆ ನೋಡಿದ್ರೆ ಮೂರುವರೆ ಸಾವಿರ ತನಕ ಅದ ಅಂತ್ರಿ. ಅದರೆಲ್ಲ ಸೇರಿಸಿ ಇಷ್ಟು ಬ್ಯಾಗ್ ಸೇರಿಸಿ ನಮ್ಗೆ ಐದು ಸಾವಿರದ ಒಂದು ನೂರು ರೂಪಾಯಿಗೆ ಸಿಕ್ಕಿದ್ರು ಫ್ರೆಂಡ್ಸ್. ಆಫರ್ ಒಳಗೆ ಕೂಡ ಇತ್ತು. ಅದ್ರ ಸಲುವಾಗಿ ಈ ವಿಡಿಯೋ ಕೂಡ ನಿಮಗೂ ಯೂಸ್ ಆಗುತ್ತೆ. ಅಮೆಜಾನ್ನಲ್ಲಿ ತೊಗೊಂಡಿದ್ದು ನಾವು. ಬೇಕಿದ್ದರೆ ನೀವು ಲಿಂಕ್ ಬೇಕಂತೆ ಕಮೆಂಟ್ ಹಾಕಿದ್ರೆ ದಯವಿಟ್ಟು, ಸಾರಿ, ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಇದ್ರದ್ದು ಲಿಂಕ್ ಕೂಡ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ.
ಪೇಜ್ ಐತಿ ಹಿಂಗ ಟಿವಿನೇ ಐತಿ, ಒಂದೇ ಪೇಜ್ ಐತಿ.
ಹಾಗೆ ಇದು ಬ್ಯಾಗ್ ತರಿಸಿದ್ದು ಕೂಡ ಒಂದು ಉದ್ದೇಶಕ್ಕೋಸ್ಕರನೇ ತರಿಸಿದ್ದೀರಿ.
ಇಲ್ಲಿ ನೋಡಿ, ಇದು ಇಲ್ಲಿ seven nine one seven two seven three seven four seven
ಅದನ್ನು ಕೂಡ ಮುಂದೆ ಹೋಗ್ತಾ ಮುಂದಿನ ಮುಂದೆ ಬರೋ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ ರೀ. ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಚಿನ್ನಗೆ ಹೋಮ್ವರ್ಕ್ ಮಾಡಿಸ್ಬೇಕಂತೇಳಿ ಹೋಮ್ವರ್ಕಿಗೆ ತೊಗೊಂಡು ಬಂದು ಕೂತೀನಿ ನೋಡಿರಿ ಫ್ರೆಂಡ್ಸ್. ಯಾಕಂದ್ರೆ ನಾನು ಸಂಜೆ ರೂಟೀನೊಳಗೆ ಇಷ್ಟೆಲ್ಲ ಮುಗಿಸ್ಕೊಂಡು
five seven six
ಹ್ಞೂ ಬರ್ರಿ ಬರ್ರಿ
ಅವ್ನು ಸಂಜೆ ಏಳು ಗಂಟೆ
seven eight
ಬರ್ರಿ ಬರ್ರಿ, ಫಾಸ್ಟ್
ನಂತರನೇ ಅವ್ನು homework
seven
ಬರ್ರಿ, ಫಾಸ್ಟ್ ಬರ್ರಿ, ಫಾಸ್ಟ್ ಬರ್ರಿ
ಮಾಡೋದು. ಅದ್ರ ನಂತರ ನನ್ನ
nine seven
ಬರ್ರಿ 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 ಫಾಸ್ಟ್ ಬರ್ರಿ ಶಾನೆ.
ನೆಕ್ಸ್ಟ್ ಸಂಜೆ ರೊಟೀನ ಅಂದರೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ರೀ.
ಹ್ಞೂ, ಜಲ್ದಿ ಬರ್ರಿ ಪಟಕ್, ನಾ ಅಡ್ಗೆ ಮಾಡ್ಬೇಕಿನ, ಬರ್ರಿ ಪಟಕ್.
ಅದನ್ನು ಕೂಡ ಒಂದು ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ, ನೋಡಿರಿ.
seven nine seven eight.
ಏಳುವರೆ ಆಲಕತ್ ಬಾ, ಇನ್ನ ಅಡ್ಗೆ ಮಾಡ್ಬೇಕನ, ಮುಗಿಸ್ ಪಟಕ್ನಿ. ಸೆವೆನ್ ಜೀರೋ. ಹ್ಞೂ, ಬರ್ರಿ ಬರ್ರಿ ಬರ್ರಿ. ನಂದೇ ತಪ್ಪ ನೋಡ್ರಿ. ಇವನಿಗೆ ಮಸ್ಕ ಹೊಡೆದೆ ಹೊಡೆದೆ ಮಸ್ಕ ಹೊಡೆದೆ ಹೊಡೆದೆ ಮಸ್ಕ ಚೆಸ್ಕ. ಟೂ ಹೆಂಗಪ್ಪು? ಟೂ. ಹ್ಞೂ, ಹಂಗೆ. ಹಾಂ, ಗುಡ್. ಕಾರ್ಸದೆ ಭಾಳ ಮಾಡ್ತಪ್ಪ ನೀವು ಹೋಮ್ವರ್ಕ್ ಒಳಗೆ.
ನಾನು
ಇಲ್ಲ ಇಲ್ಲ, ಸಾರಿ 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 ಸಾರಿ.
ಅದು ಕಂಪಸ್ ಇದು ಚಂದ ಕಾಣುತ್ತೆ.
ಹ್ಞೂ, ಚಂದ ಕಾಣತ್ತೆ, ಚಂದ, ಸೂಪರ್ ಆಗ್ಯದ, ಸೂಪರ್ ಸೂಪರ್ ಆಗ್ಯದ. ಪಟಕ್ ಪಟಕ್ ಬಡಬಡ ಬಡಬಡ ಬರೀನಿ ಬರಿ.
ಇಲ್ಲಿ ಯಾರು?
ಅದಕ್ಕೆ ವಿಡಿಯೋ ಬಂದ್ ಮಾಡ್ತೀನಿ ನಾನು. ಪಟಕ್ನೆ ಬರಿ, ಬಡಬಡ ಬರಿ. ಪಟಕ್ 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 ಪಟಕ್. Appu good boy, Appu good boy.
ಇದು ಸೇಮೆನೆ ಬರದಾರ್ರಿ ಇಲ್ಲಿ. ಇವು ಎರಡು ಸೇಮೆ ಬರೆಯವ್ರಿ. ಜಲ್ದಿ ಒಂದೇ ಪೇಜ್ ಅದಾವ್ರಿ ಇದು.
ಹ್ಞೂ, ಅದು ಮ್ಯಾಥ್ಸ್ ಒಂದೇ ಪೇಜ್ ಅದ, English three page, total four page. ಹಾಂ,
ಏನು?
ಇದು ಇಂಗ್ಲೀಷ ತ್ರೀ ಪೇಜ್ ಅದ, ಅದು ಒನ್ ಪೇಜ್. ಎಷ್ಟಾಯಿತು? ಫೋರ್ ಪೇಜ್ ಆಯಿತು. ಹ್ಞೂ, ಜಲ್ದಿ ಬರೋದು ಇವತ್ತು ಹೋಮ್ವರ್ಕ್ ಭಾಳ ಫಾಸ್ಟ್ ಆತದ. ಹ್ಞೂ, ಮುಗಿಸ್, ಪಟಕ್ನೆ ಮುಗಿಸು.
ಅದು ಇದು ಆಗನ್ನ ಇದೊಂದು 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 ಆಮೇಲೆ ಅದು ಒಂದೇ.
ಹ್ಞೂ
ಅದು ಫೋರಿನ್ ಇರ್ತದೇನು?
ಹ್ಞೂ ಹ್ಞೂ
ಫೋರಿನ್ ಇರ್ತದೇನು ಫೈವ್.
ಹ್ಞೂ ಚಿನ್ನನ ಹೋಮ್ವರ್ಕ್ನ ಮುಗಿಸ್ಕೊಂಡು ಈಗ ಬೆಣ್ಣೆನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಬೆಣ್ಣೆ ಮಾಡೋ ವಿಡಿಯೋನ ಶೇರ್ ಮಾಡ್ಕೊಳ್ಳ್ರಿ. ಕೆನೆನ ಸ್ಟಾಕ್ ಮಾಡಿಟ್ಕೊಂಡು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನಗಳ ನಂತರ ಈ ರೀತಿ ಪ್ರತಿ ಸಾರಿ ಕೂಡ ಮನೆಯಲ್ಲೇ ಬೆಣ್ಣೆ ಮಾಡಿಕೊಂಡು ನಾವು ತುಪ್ಪನ ರೆಡಿ ಮಾಡ್ಕೊಳ್ಳೋದ್ರಿ. ಈಗ ಬೆಣ್ಣೆ ಕೂಡ ಮಾಡ್ಕೊಂಡಿದ್ದಾಯಿತು. ತುಪ್ಪ ಕೂಡ ಯಾವ ರೀತಿ ಕಾಸ್ತೀನಿ ಅನ್ನೋದನ್ನು ಕೂಡ ಆ ವಿಡಿಯೋನ ಶೇರ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ. ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೆ, ಆದರೂ ಕೂಡ ಇದು ನನ್ನ ರೊಟೀನ್ ಒಳಗೆ ಇದನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಆಯಿತು. ಆ ಕಡೆ ಕುಕ್ಕರ್ ಕೂಡ ಹಚ್ಕೊಂಡೆ ರೀ ಫ್ರೆಂಡ್ಸ್. ಅಷ್ಟರಲ್ಲಿ ತುಪ್ಪ ಕೂಡ ಈ ರೀತಿ ಕಾಯ್ತು ನೋಡಿರಿ. ಅದಕ್ಕೆ ನಾನು ಒಂದಿಷ್ಟು ಏಲಕ್ಕಿ ಒಗ್ಗರಣೆ ಹಾಕ್ಕೋತೀನಿ. ಬೇಕಿದ್ದರೆ ನೀವು ವೀಳ್ಯದೆಲೆ ಅಥವಾ ಹಳ್ಳಿಗಳಲ್ಲಾದರೆ ಕುಳ್ಳು ಬೂದಿ ಅಂತೇನು ಒಲೆ ಒಲೆಗೇನು ಕುಳ್ಳು ಹಸ್ತ ಹಚ್ತಾರಲ್ರಿ ಫ್ರೆಂಡ್ಸ್, ಅದ್ರದ್ದು ನಮ್ಮ ನಾವು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಕುಳ್ಳು ಬೂದಿಯಿಂದನೇ ತುಪ್ಪ ಕಾಸ್ತಿದ್ರು. ನಾನು ಇಲ್ಲಿ ಒಂದು ಮೂರು ಏಲಕ್ಕಿನ ಯೂಸ್ ಮಾಡಿ ತುಪ್ಪಕ್ಕೆ ಒಗ್ಗರಣೆ ಹಾಕ್ಕೊಂಡೆ ರೀ ಫ್ರೆಂಡ್ಸ. ಅಷ್ಟರಲ್ಲಿ ಚಪಾತಿ ಸಂಜೆಗೆ ನೋಡ್ರಿ, ಚಪಾತಿ, ಅನ್ನ, ಸಾಂಬಾರು ಮತ್ತು ಮಧ್ಯಾಹ್ನದಿನ್ನು ಪಲ್ಯ ಉಳ್ಕೊಂಡಿತ್ತು ಫ್ರೆಂಡ್ಸ್. ಅದ್ರ ಸಲುವಾಗಿ ಒಂದಿಷ್ಟು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲೇ ಅನ್ಬೋದು. ನಮ್ಮ ಮಂದಿಗೆ ಒಂದಿಷ್ಟು ಶೇಂಗಾ ಚಟ್ನಿರೇ ಆಗಿರ್ಬೋದು ಅಥವಾ ಹಸಿಮೆಣ್ಸಿನ್ಕಾಯಿ ಚಟ್ನಿರೇ ಆಗಿರ್ಬೋದು ಅಥವಾ ಈರುಳ್ಳಿ ಚಟ್ನಿಯರೇ ಆಗಿರ್ಬೋದು, ಊಟದ ಜೊತೆ ಊಟಕ್ಕಂತೂ ಅದು ಫಿಕ್ಸ್ ಇರಲೇಬೇಕು ರೀ. ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಚಟ್ನಿನ ಮಾಡಿಕೊಂಡೆ. ಹಾಗೆ ತುಪ್ಪನ ಕಾಸ್ಕೊಂಡಿದ್ದೀನಿ. ಬಿಸಿ ಬಿಸಿ ತುಪ್ಪ, ಆ ಸ್ಮೆಲ್ ನೋಡಿದ್ರೆ ಏನಾದರೂ ಒಂದು ಸ್ವೀಟ್ ಮಾಡ್ಬೇಕು ಅನಿಸ್ತು ನನಗೂ ಕೂಡ. ಇವತ್ತು ಸಂಜೆ ಊಟಕ್ಕಂತೇಳಿ ಶಾವಿಗೆ ಪಾಯಸನ ಮಾಡ್ಕೋತಿದ್ದೀನಿ ರೀ ಫ್ರೆಂಡ್ಸ್. ಶಾವಿಗೆನ ತೊಗೊಂಡಿದ್ದೀನಿ ರೀ. ಅಂದರೆ ಗೋಧಿ ಹಿಟ್ಟಿನಿಂದ, ಅಂದರೆ ನಮ್ಮ ತೋಟದ ಗೋಧಿ ಹಿಟ್ಟಿಂದನೇ ನಾವೇ ಮಷಿನ್ದೊಳಗೆ ಮಾಡ್ಕೊಂಡು ಬಂದಿರುವಂಥ ಸೇವಿಗೆ ಶಾವಿಗೆ ಅದಾವ್ರಿ. ಇದೇನು ಹೊರಗಡೆ ಪಾಕೆಟ್ ಶಾವಿಗೆ ಏನಲ್ಲ. ಅದನ್ನು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮೀಡಿಯಮ್ ಉರಿ ಇಟ್ಕೊಂಡು ಶಾವಿಗೆನ ಹುರ್ಕೊಂಡು ಅದೇ ಕಡಾಯಿಗೆ ನಾನೀಗ ಒಂದಿಷ್ಟು ಈಗ ತಾನೇ ಕಾಸ್ಕೊಂಡಿರುವಂಥ ರೆಡಿ ಮಾಡ್ಕೊಂಡಿರುವಂಥ ತುಪ್ಪನ ಹಾಕೋತಾ ಇದ್ದೀನಿ ರೀ. ಅದಕ್ಕೆ ಒಂದಿಷ್ಟು ಗೋಡಂಬಿ ಕೂಡ ಆ್ಯಡ್ ಮಾಡ್ಕೊಂಡೆ ರೀ ತುಪ್ಪದಲ್ಲಿ. ನೋಡಿರಿ ಶಾವಿಗೆ ಕಲರ್ ಯಾವ ರೀತಿ ಕಾಣ್ತಾ ಇದೆ ಅಂಥೇಳಿ. ಗೋಡಂಬಿ ಕೂಡ ಸ್ವಲ್ಪ ತುಪ್ಪದಲ್ಲಿ ಮೀಡಿಯಮ್ ಉರಿ ಇಟ್ಕೊಂಡು ಕಲರ್ ಚೇಂಜ್ ಆಗೋ ತನಕ ಒಂದು ಸ್ವಲ್ಪ ಹೊಂಬಣ್ಣ ಬರೋ ತನಕ ಕರ್ಕೋಬೇಕ್ರಿ. ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಅದನ್ನು ಕೂಡ ಈಗ ಒಂದು ಸ್ವಲ್ಪ ಕಲರ್ ಚೇಂಜ್ ಆದ ಕೂಡಲೇ ಗೋಡಂಬಿ ಕೂಡ ಬೇರೆ ಪ್ಲೇಟಿಗೆ ಸೇ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಗೋಡಂಬಿನ ಒಂದು ಪ್ಲೇಟಲ್ಲಿ ತಗೊಂಡು ಅದಕ್ಕೆ ನಾನು ಒಣ ದ್ರಾಕ್ಷಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ ರೀ. ಬಾದಾಮಿ ಇರಲಿಲ್ಲ ಮನೆಯೊಳಗೆ, ಇದ್ದರೆ ಕೂಡ ನೀವು ಹಾಕ್ಬೋದು, ಸ್ಕಿಪ್ ಮಾಡಿದ್ರು ಕೂಡ ಓಕೆ ರೀ, ಏನು ಪರವಾಗಿಲ್ಲ, ಹಾಕಬೇಕಂತೇನಿಲ್ಲ.
ಅವರವರ ಅನುಗುಣ ತಕ್ಕಂಗಾಗಿ ಡ್ರೈ ಫ್ರೂಟ್ಸ್ನ ಹಾಕೋಬೋದು. ಇದ್ದರೆ ಹಾಕೋಬೋದು, ಇರಲಿಲ್ಲ ಅಂದರೆ ನಾರ್ಮಲಾಗಿ ಹಾಲು, ಸಕ್ಕರೆ, ಏಲಕ್ಕಿ, ತುಪ್ಪನ ಇದ್ದರೆ ಅದನ್ನು ಕೂಡ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ್. ನಾನು ಒಣ ದ್ರಾಕ್ಷಿ ಮತ್ತು ಗೋಡಂಬಿ ಎರಡು ಅವೈಲೇಬಲ್ ಇದ್ದು ಅಂಥೇಳಿ ಒಣ ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ ತುಪ್ಪದಲ್ಲಿ ಕರ್ಕೊಂಡು ಸೈಡಿಗೆ ಇಟ್ಕೊಂಡು ಅದಕ್ಕೆ ನಾನು ಅದೇ ಕಡಾಯಿಗೆ ಒಂದು ಎರಡು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ ರೀ. ಅದಕ್ಕೆ ಒಂದಿಷ್ಟು ಏಲಕ್ಕಿ ಪೌಡರ್. ಇದು ನೋಡಿರಿ, ಮೊದಲಿಗೆ ನಾನು ಡೈರೆಕ್ಟ್ ಹಾಲಿನೊಳಗೆ ಶಾವಿಗೆ ಪಾಯಸನ ಮಾಡ್ಕೊಳಂಗಿಲ್ಲ. ಯಾಕಂದರೆ ಒಂದು ಸ್ವಲ್ಪ ಶಾವಿಗೆನ ಈ ರೀತಿ ಕುದ್ದು ಅಂದರೆ ಅಂದರೆ ಬೆಂದುವಪ್ಪ ಅಂದ್ರೆ ಶಾವಿಗೆ ಪಾಯಸ ತುಂಬಾ ಟೇಸ್ಟ್ ಬರ್ತದೆ ರೀ. ಡೈರೆಕ್ಟ್ ಹಾಲಿನೊಳಗೇ ಅದನ್ನು ನಾವು ಕುದಿಸ್ಕೊಂಡೇವು ಅಂದ್ರೆ ಅಷ್ಟು ತಿನ್ಲಾಕ ಟೇಸ್ಟ್ ಆಗಂಗಿಲ್ಲ ರೀ. ಒಂದು ಸ್ವಲ್ಪ ಶುಗರ್ಲೆಸ್ ತಗೋತಾ ಇದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ಅತ್ತಿ ಅತ್ತಿಗೆ ಇತ್ತೀಚೆವಾಗಿ ಸ್ವಲ್ಪ ಶುಗರ್ ಬಂದಿದೆ ಅಂತ ಡಾಕ್ಟರ್ ಕೂಡ ಹೇಳ್ಯಾರೆ ಫ್ರೆಂಡ್ಸ್. ಸ್ವಲ್ಪ ಶುಗರ್ ತಿನ್ನೋದು ಅವರು ಕಮ್ಮಿ ಮಾಡಿಬಿಟ್ಟಾರೆ. ಅದ್ರ ಸಲುವಾಗಿ ಅವ್ರಿಗೊಂದಿಷ್ಟು ಮಸ್ ಬರೀ ಹಾಲು ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾರಂತೇಳಿ ಅವ್ರಿಗೊಂದು ಸ್ವಲ್ಪ ಸೈಡಿಗೆ ಎತ್ತಿಟ್ಕೊಂಡು ಈಗ ನಾನು ರುಚಿಗೆ ತಕ್ಕಷ್ಟು ಸ್ವೀಟ್ ಅಂದರೆ ಶುಗರ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ರೀ. ಬೇಕಿದ್ದರೆ ನೀವು ಜಾಸ್ತಿ ನಿಮ್ಮ ಮನೆಯಲ್ಲಿ ರುಚಿ ಯಾವ ರೀತಿ ಉಣ್ತಾರೋ ಆ ರೀತಿ ಅದರ ಅನುಗುಣವಾಗಿ ಶುಗರ್ನ ಆ್ಯಡ್ ಮಾಡ್ಕೋಬೋದು. ಯಾಕಂದರೆ ಕೆಲವೊಬ್ಬರು ಸ್ವಲ್ಪ ಕಮ್ಮಿ ಸ್ವೀ ಸ್ವೀಟ್ನ ತಿಂತಿರ್ತಾರೆ, ಇನ್ನು ಕೆಲವೊಬ್ಬರು ಸ್ವಲ್ಪ ಜಾಸ್ತಿ ಆದ್ರೇ ಸ್ವೀಟು ಇಷ್ಟಪಡ್ತಾರೆ ಫ್ರೆಂಡ್ಸ್. ಅವರವರ ನಾಲ್ಗೆ ರುಚಿ ತಕ್ಕಂಗೆ ಮಾಡ್ಕೋತಿರ್ತಾರೆ. ನಾನು ಕೂಡ ಈಗ ಹಾಲನ್ನ ಹಾಕ್ಕೊಂಡು ಒಂದು ಅರ್ಧ ಲೀಟ್ರ್ ಆಗುವಷ್ಟು ಹಾಲನ್ನ ಸೇರಿಸ್ಕೊಂಡಿದ್ದೀನಿ ರೀ. ಹಾಗೆ ಈಗ ಕರ್ದಿಟ್ಕೊಂಡಿರುವಂಥ ಬಾದಾಮಿ ಮತ್ತು ಗೋಡಂಬಿ ಕೂಡ, ಸಾರಿ ಡ್ರೈ ಒಣ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಂಡಿರಿ ಫ್ರೆಂಡ್ಸ. ನೋಡಿರಿ ಶಾವಿಗೆ ಪಾಯಸ ಯಾವ ರೀತಿ ಕಾಣ್ಲಾತದ. ಆ ಸ್ಮೆಲ್, ಆ ತುಪ್ಪದ ಸ್ಮೆಲ್ ನೋಡಿದ್ರಂತೂ ತುಂಬಾ ರುಚಿ ಕೊಡುತ್ತೆ ಅವತ್ತಿನ ದಿನ ಶಾವಿಗೆ ಪಾಯಸದ್ದು. ಹಾಗೆ ಎಲ್ಲ ತೋ ಕೆಲಸನ ಮುಗಿಸ್ಕೊಂಡು ಲಾಸ್ಟಲ್ಲಿ ತುಪ್ಪ ಕೂಡ ಒಂದು ಬೌಲ್ಗೆ ಹಾಕ್ಕೊಂಡು ಇಟ್ಕೋತೀನಿ ಫ್ರೆಂಡ್ಸ. ಇವತ್ತಿನ ಲಾಗು ಯಾವ ರೀತಿ ಅನ್ನಿಸ್ತಂತೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮುಂದಿನ ಲಾಗಲ್ಲಿ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಹಾಗೆ ಹೊಸ ಲಾಗ್ನೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು. ಮತ್ತೆ ಸಿಗೋಣ ಫ್ರೆಂಡ್ಸ್.